ಸ್ನೇಹಿತರೆ, ನೀರಾವರಿ ಇರ್ತಕ್ಕಂಥ ತಂಪಾಗಿರ್ತಕ್ಕಂಥ ಜಾಗದಲ್ಲಿ ಈ ಗಣಕೆ ಗಿಡ ಸಾಮಾನ್ಯವಾಗಿ ಕಂಡುಬರ್ತದೆ.
ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಈ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಬಹಳ ಜನಗಳು ತುಂಬ ಅನಾರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇರ್ತಕ್ಕಂಥವ್ರು ತುಂಬ ರಾಸಾಯನಿಕ ಔಷಧಿಗಳನ್ನು ತೆಗೆದುಕೊಂಡು ತುಂಬ ಸೈಡ್ ಎಫೆಕ್ಟ್ ಆಗಿರ್ತಕ್ಕಂಥ ಅನೇಕ ನಿದರ್ಶನಗಳನ್ನು ನಾವು ಪ್ರತಿ ದಿವಸ ನೋಡ್ತಾ ಬಂದಿದ್ದೀವಿ ಸ್ನೇಹಿತರೆ. ಸೊ ಈ ಸಮಸ್ಯೆಯಿಂದ ಹೊರಗಡೆ ಬರಬೇಕು ಅಂತಂದರೆ ತುಂಬ ಪುರಾತನ ಕಾಲದಿಂದ ತುಂಬ ಎಂಟುನೂರು ವರ್ಷಗಳು ನಾಟಿ ಔಷಧಿಗೆ ಎಂಟುನೂರು ವರ್ಷಗಳ ಇತಿಹಾಸ ಇದೆ. ಅಂದರೆ ಈ ಯುಗದಲ್ಲ, ಅನೇಕ ಯುಗಗಳಿಂದ ನಾಟಿ ಔಷಧಿಯ ಒಂದು ಪರಂಪರೆಯನ್ನು ಬೆಳೆಸ್ಕೊಂಡು ಬಂದಿದ್ದಾರೆ. ಅದರ ಒಂದು ತುಣುಕು ಅಷ್ಟೇ ನಾವು, ಒಂದು ಕಣಗಳ ಕಣ ಅಷ್ಟೇ ನಾವು. ಏಕೆ ಅಂತಂದರೆ ಅಷ್ಟೊಂದು ದಿವ್ಯ ಅದ್ಭುತವಾದ ಔಷಧಿಗಳನ್ನು ತೆಗೆದುಕೊಂಡು ಅನೇಕ ಕಾಯಿಲೆ, ದೊಡ್ಡ ದೊಡ್ಡ ಕಾಯಿಲೆಗಳನ್ನು ಸರಿ ಮಾಡ್ಕೊಳ್ತಾ ಇದ್ರು ಅನ್ನೋ ಒಂದು ಇತಿಹಾಸ ನಮ್ಮ ಈ ಚರಿತ್ರೆಯಲ್ಲಿ ಬರೆದು ಹೋಗಿದ್ದಾರೆ ಸ್ನೇಹಿತರೆ. ಅದರ ಒಂದು ತುಣುಕನ್ನು, ಅದರ ಒಂದು ಪರಿಚಯವನ್ನು ನಾನು ನಿಮಗೆ ಇವತ್ತು ಮಾಡಿಕೊಡ್ತಾ ಇದ್ದೀನಿ. ಮತ್ತು ಪ್ರತಿ ದಿವಸ ತುಂಬ ಕಡಿಮೆ ಖರ್ಚಿನಲ್ಲಿ ಮತ್ತು ಖರ್ಚೇ ಇಲ್ಲದೆ ಇರತಕ್ಕಂಥ ರೀತಿಯಲ್ಲಿ ಮನೆ ಮದ್ದನ್ನು ಮಾಡಿ ಅನಾರೋಗ್ಯ ಸಮಸ್ಯೆಯಿಂದ ಯಾವ ರೀತಿ ಹೊರಗಡೆ ಬರ್ಬೋದು ಅನ್ನೋದ್ರ ಬಗ್ಗೆ ಒಂದು ಸರಳವಾದ ಮಾಹಿತಿಯನ್ನು ನೀಡ್ತಾ ಬಂದಿದ್ದೀನಿ ಸ್ನೇಹಿತರೆ. ಇವತ್ತು ಒಂದು ಅದ್ಭುತವಾದ ಗಿಡಮೂಲಿಕೆಯನ್ನು ಪರಿಚಯ ಮಾಡ್ಕೊಳ್ಳೋಣ. ಇದು ದುಡ್ಡು ಕೊಟ್ಟು ತಗೊಳ್ಳೋ ಅಂಥದ್ದಲ್ಲ ಸ್ನೇಹಿತರೆ. ಆದರೂ ಹಿತ್ತಲ ಗಿಡ ಮದ್ದಲ್ಲ ಅಂತ ಒಂದು ಗಾದೆ ಇದೆ. ಅದು ನನ್ನ ಪ್ರಕಾರ ಸುಳ್ಳು ಸ್ನೇಹಿತರೆ. ಏನಕ್ಕೆ ಅಂತಂದರೆ ಹಿತ್ತಲಲ್ಲಿ ಇರ್ತಕ್ಕಂಥ ಗಿಡದ ಸಂಪೂರ್ಣವಾದ ಪರಿಚಯ ನಮಗೆ ಇಲ್ಲದೆ ಇರೋದ್ರಿಂದ ಆ ಒಂದು ನಂಬಿಕೆಯನ್ನು ನಾವು ಮನಸ್ಸಲ್ಲೇ ಇಟ್ಕೊಂಡಿದ್ದೀವಿ ಅಷ್ಟೇ. ಅದರ ಒಂದು ಅದ್ಭುತವಾದ ಪರಿಚಯ ನಮಗಾಗಬೇಕು ಮತ್ತು ಅದರ ಪ್ರಯೋಜನದ ಬಗ್ಗೆ ನಾವು ಸ್ವತಃ ಬಂದು ನಾವು ಅದನ್ನು ಅನುಭವಿಸ್ಬೇಕು. ಅವಾಗ ಮಾತ್ರ ನಮಗೆ ಅರ್ಥ ಆಗುತ್ತೆ, ಹೌದು ಹಿತ್ತಲ ಗಿಡ ಕೂಡ ಮದ್ದು ಅನ್ನೋದ್ರ ಬಗ್ಗೆ ಒಂದು ಸರಳವಾದ ಮತ್ತು ಸಂಪೂರ್ಣವಾದ ಮಾಹಿತಿ ನಮಗೆ ಸಿಗುತ್ತೆ ಸ್ನೇಹಿತರೆ. ಬನ್ನಿ, ಇವತ್ತು ಇಲ್ಲೇ ಇರ್ತಕ್ಕಂಥ ಒಂದು ಗಿಡಮೂಲಿಕೆಯನ್ನು ನಾನು ನಿಮಗೆ ಪರಿಚಯ ಮಾಡಿಕೊಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ನಾನು ಇಲ್ಲಿ ತೋರಿಸ್ತಕ್ಕಂಥ ಗಿಡ ಗಣಿಕೆ ಗಿಡ. ಈ ಹಣ್ಣನ್ನು ನೋಡ್ತಾ ಇದ್ದೀರಲ್ಲ, ನಾನು ಇದನ್ನು ಕೀಳ್ತಾ ಇಲ್ಲ. ಈ ಒಂದು ಗಿಡವನ್ನು, ಈ ಒಂದು ಗಿಡದ ಸೊಪ್ಪನ್ನು ತೆಗೆದುಕೊಂಡು ಅದನ್ನು ಮೊಸಪ್ಪು ಮಾಡ್ಬೋದು, ಪಲ್ಯ ಮಾಡ್ಬೋದು ಸ್ನೇಹಿತರೆ. ಈ ರೀತಿ ಸೇವಿಸಿದ್ದೆ ಆದರೆ ಅನೇಕ ದಿನಗಳಿಂದ ಇರ್ತಕ್ಕಂಥ ಕೆಮ್ಮು ಕಫ, ದಯಮಾಡಿ ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ, ತುಂಬ ದಿವಸಗಳಿಂದ ಕೆಮ್ಮು ಕಫ ನಿಲ್ಲಲ್ಲ, ರಾತ್ರಿಯೆಲ್ಲ ಮಲಗೋದಿಕ್ಕಾಗಲ್ಲ, ರಾತ್ರಿಯೆಲ್ಲ ಕೆಮ್ತಾ ಇರ್ಬೇಕಾದ್ರೆ ನಿದ್ದೆ ಬರಲ್ಲ. ಈ ಒಂದು ಸಮಸ್ಯೆ ಇರ್ತಕ್ಕಂಥವ್ರು ಏನು ಮಾಡ್ಬೇಕಂತಂದರೆ ಈ ಗಿಡದ ಸೊಪ್ಪನ್ನು ತೆಗೆದುಕೊಂಡು ಚೆನ್ನಾಗಿ ತೊಳೆದು ಆ ಎಲೆಯ ಕೆಳಭಾಗ ಮತ್ತು ಮೇಲ್ಭಾಗವನ್ನು ಸಂಪೂರ್ಣವಾಗಿ ತೊಳೆದು ಸಾಂಬಾರಾದರೂ ಮಾಡ್ಕೊಂಡು ತಿನ್ಬೋದು, ಇಲ್ಲ ಅಂತಂದ್ರೆ ಅದು ಪಲ್ಯ ಆದರೂ ಮಾಡ್ಕೊಂಡು ತಿನ್ಬೋದು. ಎರಡು ದಿವಸ ಮಾಡ್ಕೊಂಡು ತಿಂದರೆ ಸಾಕು ಸ್ನೇಹಿತರೆ. ಒಂದು ಎಂಟು ಹತ್ತು ದಿವಸಗಳಿಂದ ವಾಸಿ ಆಗದಕ್ಕ ವಾಸಿ ಆಗದಿರ್ತಕ್ಕಂಥ ಕೆಮ್ಮು ಮತ್ತು ಕಫ ಸಮಸ್ಯೆ ಇರ್ತಕ್ಕಂಥವ್ರು ಇದು ಮಕ್ಕಳಿಗೆ ಕೂಡ ಕೊಡ್ಬೋದು, ಯಾವುದೇ ಸೈಡ್ ಎಫೆಕ್ಟ್ ಇರೋದಿಲ್ಲ, ದೊಡ್ಡವರು ಕೂಡ ತಿನ್ಬೋದು. ಸ್ನೇಹಿತರೆ, ಕೆಲವರು ಹೇಳ್ತೀರಾ, ಇಲ್ಲಪ್ಪ ಇಮಿಡಿಯೇಟ್ ಬೇಕು ನಮಗೆ, ತುಂಬ ಟೈಮ್ ಕಾಯ್ಲಿಕ್ಕಾಗೋದಿಲ್ಲ, ನಾವು ಪಲ್ಯ ಎಲ್ಲ ಮಾಡ್ಕೊಂಡು ತಿನ್ಲಿಕ್ಕಾಗಲ್ಲ, ಸಾಂಬಾರೆಲ್ಲ ಮಾಡ್ಕೊಂಡು ತಿನ್ನೋಕ್ಕಾಗಲ್ಲ ಅಂತವ್ರಿಗೆ ಅಂತ ಅನ್ನೋ ಅಂಥವ್ರಿಗೆ ಒಂದು ಇನ್ನೂ ಒಂದು ಅದ್ಭುತವಾದ ಟಿಪ್ಸನ್ನು ನಾನು ಇದರಲ್ಲಿ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಈ ಗಣಕೆ ಗಿಡದ ಎಲೆಗಳನ್ನು ಕಿತ್ಕೊಳ್ಳಿ, ಅದರ ಸಂಪೂರ್ಣ ಸಮೂಲವನ್ನು ಕೀಳ್ಬೇಡಿ, ಅಂದರೆ ಬೇರೆ ಸಮೇತ ಕೀಳ್ಬೇಡಿ. ಏನಕ್ಕೆ ಅಂದರೆ ಅದಿದ್ದರೆ ಇನ್ನೂ ಒಂದು ನೂರಾರು ಸಾವಿರಾರು ಜನಕ್ಕೆ ಅದು ತುಂಬ ಅದ್ಭುತವಾದ ಔಷಧಿಯಾಗಿ ನಾವು ಬಳಸ್ಬೋದು. ಅದರಿಂದ ಏನು ಮಾಡ್ತೀರಾ, ಅದ್ರ ಎಲೆಗಳನ್ನು ಕಿತ್ತು ಚೆನ್ನಾಗಿ ತೊಳೆದು ಅದನ್ನು ಸ್ವಲ್ಪ ಗ್ರೈಂಡ್ ಮಾಡ್ಕೊಳ್ಳಿ, ಜ್ಯೂಸ್ ತೆಗೀರಿ ಅದರಿಂದ. ಆ ರಸವನ್ನು ತೆಗೆದು ಅದರ ಜೊತೆಗೆ ಜೇನುತುಪ್ಪವನ್ನು ಬೆರೆಸ್ಬೋದು. ಶುಗರ್ ಯಾರಿಗಿಲ್ಲ ಜೇನುತುಪ್ಪವನ್ನು ಬೆರೆಸಿಲ್ಲ ಅಂದರೆ ಅದನ್ನು ಹಾಗೆ ಕುಡಿಬೋದು. ಮಕ್ಕಳಿಗಂತೂ ಇದು ಅದ್ಭುತವಾದ ಒಂದು ಔಷಧಿ ಸ್ನೇಹಿತರೆ. ಮಕ್ಕಳಿಗೆ ನೀವು ಜೇನುತುಪ್ಪ ಹಾಕ್ಕೊಟ್ರೆ ಅದರಷ್ಟು ಅವರ ಅವರಷ್ಟು ಅವರೇ ನೆಕ್ತಾರೆ. ದೊಡ್ಡವರು ಜೇನುತುಪ್ಪ ಹಾಕೊಂಡು ಕುಡಿಬೋದು, ಇಲ್ಲಾಂದ್ರೆ ಹಾಗೆ ಕುಡಿಬೋದು. ಎರಡು ದಿವಸದಲ್ಲಿ ಈ ಒಂದು ಸಮಸ್ಯೆಯಿಂದ ಹೊರಗಡೆ ಬರ್ಬೋದು. ಹಾಗೂ ಶ್ರೀ ಶಿವಾನಂದಾಶ್ರಮ ನೆಲಮಂಗಲ ರೈಲ್ವೆ ಸ್ಟೇಷನ್ ಹತ್ರ ಇಲ್ಲಿ ಕುಡಿತದ ಚಟಕ್ಕೆ ಯಾರು ದಾಸರಾಗಿದ್ದೀರಾ ಮತ್ತು ಅದನ್ನು ಬಿಡಬೇಕು ಅಂತ ಯಾರು ಅಂದ್ಕೊಂಡಿದ್ದೀರಾ ಅಂಥವ್ರಿಗೆ ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿನ ಇಲ್ಲಿ ಕೊಡ್ತೀವಿ. ಮತ್ತು ಕಣ್ಣಿನ ದೃಷ್ಟಿದೋಷ ಸಮಸ್ಯೆ ಇರ್ತಕ್ಕಂಥವ್ರಿಗೂ ಕೂಡ ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿ ಹನಿಗಳನ್ನು ಕಣ್ಣಿಗೆ ಹಾಕ್ತೀವಿ ಪ್ರತಿ ಭಾನುವಾರ ದಿವಸ. ಸಮಸ್ಯೆ ಇರ್ತಕ್ಕಂಥವ್ರು ಇಲ್ಲಿ ಸಂಪರ್ಕಿಸಿ. ಹಾಗೂ ಕೆಲವು ಔಷಧಿಗಳು ನಿಮಗೆ ಸಿಗದೇ ಇರತಕ್ಕಂಥ ಪಕ್ಷದಲ್ಲಿ ಅದನ್ನು ಅದು ಪೌಡ್ರು ಕೂಡ ನಮ್ಮ ಹತ್ರ ಸಿಗುತ್ತೆ. ಅದನ್ನು ದೇಶದ ಎಲ್ಲ ರಾಜ್ಯಗಳಿಗೂ ಕೊರಿಯರ್ ಮೂಲಕ ಕಳಿಸ್ಕೊಡ್ತಕ್ಕಂಥ ಕಾರ್ಯವನ್ನು ಮಾಡ್ತಾಯಿದ್ದೀವಿ. ಇನ್ನು ಮುಂದೆ ಇನ್ನು ಸಾವಿರಾರು ಮನೆಮದ್ದು ಮತ್ತು ಸಾವಿರಾರು ಗಿಡಮೂಲಿಕೆಯ ಜೊತೆಯಲ್ಲಿ ನಾನು ನಿಮ್ಮನ್ನು ಸಂಪರ್ಕಿಸ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ವಾಚ್ ಮಾಡ್ತಾಯಿರಿ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಈ ಚಾನಲ್ನ. ನಮಸ್ಕಾರ ಸ್ನೇಹಿತರೆ.